ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರ ಸಿನಿಮಾ ಜರ್ನಿಗೆ ಇವತ್ತಿಗೆ 38 ವರ್ಷಗಳ ಸಂಭ್ರಮ. ಹೌದು, shivarajkumar ಅವರ ಮೊದಲ ಸಿನಿಮಾ ಆನಂದ್ ಸೆಟ್ಗೇರಿದ್ದು ಇದೇ ದಿನ 1986ರ ಫೆಬ್ರವರಿ 19ರಂದು ಶಿವಣ್ಣನ ಆನಂದ್ ಚಿತ್ರ ಸೆಟ್ಗೇರಿತ್ತು. ಅಂದಿನಿಂದ ಇಂದಿನ ತನಕ ಚಿತ್ರರಂಗದಲ್ಲಿ shivanna ಯಶಸ್ವಿಯಾಗಿ 38 ವರ್ಷಗಳನ್ನ ಪೂರೈಸಿದ್ದಾರೆ. 38 ವರ್ಷ ಅನ್ನೋದು ಸಣ್ಣ ಪಯಣ ಅಲ್ಲ. ಇಂದಿಗೂ shivanna ಅದೇ ಚಾರ್ಮ್ನ ಉಳಿಸ್ಕೊಂಡಿದ್ದಾರೆ. ಈ ಸಾಧನೆಗೆ ಅವರಿಗೆ ಅಭಿಮಾನಿಗಳು ಹಾಗೂ ಅನೇಕ ಸೆಲೆಬ್ರಿಟಿಗಳು ಅಭಿನಂದನೆಯನ್ನ ಸಲ್ಲಿಸ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮನ್ ಡಿಪಿ ವೈರಲ್ ಆಗ್ತಾ ಇದೆ.
ನಾನೊಬ್ಬ ದಂಡನಾಯಕ, ಎಂದೆಂದು ನಿಮ್ಮೂರ ಸೇವಕ, ಗೆದ್ದೆ ಗೆಲ್ಲುವ ಸೈನಿಕ, ನಿಮ್ಮ ಕಾಯೋದೆ ನನ್ನ ಕಾಯಕ.
ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಆಗಿದ್ರು ಕೂಡ shivanna ತಮ್ಮದೇ ರೀತಿಯಲ್ಲಿ ಚಿತ್ರರಂಗದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ತಮ್ಮ ಮೊದಲ 3 ಚಿತ್ರಗಳ ಅಭಿನಯದ ಮೂಲಕ hatrick hero ಎಂಬ ಬಿರುದನ್ನ ಅಭಿಮಾನಿಗಳಿಂದ ಪಡೆದುಕೊಂಡಿದ್ದಾರೆ. ಅಂದಿನಿಂದ ಇಂದಿನ ತನಕ shivarajkumar ಅವರು ಹಿಂತಿರುಗಿ ನೋಡೇ ಇಲ್ಲ. ನೂರಾರು ಬಗೆಯ ಪಾತ್ರಗಳಿಗೆ ಜೀವ ತುಂಬುವ ಮೂಲಕ ತಮ್ಮ ಪ್ರತಿಭೆ ಏನು ಅನ್ನೋದನ್ನ shivanna ಸಾಬೀತುಪಡಿಸಿದ್ದಾರೆ. ಚಿತ್ರರಂಗದಲ್ಲಿ ಅವರಿಗೆ ಅವರೇ ಸಾಟಿ ಅನ್ನಲಾಗ್ತಿದೆ. shivarajkumar ಅವರು 38 ವರ್ಷಗಳ ಈ ಸಿನಿಮಾ ಜರ್ನಿಯಲ್ಲಿ ಹಲವಾರು ದಾಖಲೆಗಳನ್ನ ಬರೆದಿದ್ದಾರೆ. ಓಂ, ಜೋಗಿ, ಜನ್ಮದ ಜೋಡಿ, ತವರಿಗೆ ಬಾ ತಂಗಿ, ಟಗರು ಮುಂತಾದ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ನಿಂಗೆ ನಂಬರ್ಗಳೇ ಲೆಕ್ಕ ಇಲ್ಲಣ್ಣ ಅಂತ ಅಭಿಮಾನಿಗಳು ಕೂಡ ಹಾಡಿ ಹೊಗಳ್ತಿದ್ದಾರೆ. shivanna the best ಸಿನಿಮಾಗಳನ್ನ ನೆನಪಿಸ್ಕೊಳ್ತಿದ್ದಾರೆ. ತಮ್ಮ ಇಷ್ಟದ ದೃಶ್ಯ, ಹಾಡು, ಡೈಲಾಗ್ಗಳನ್ನ ಫ್ಯಾನ್ಸ್ ಮೆಲುಕು ಹಾಕ್ತಾ ಇದ್ದಾರೆ. ಈಗ shivarajkumar ಅವ್ರಿಗೆ 61 ವರ್ಷ. ಈಗಲೂ ಕೂಡ ಅವರು ಹದಿಹರೆಯದ ಯುವಕನಂತೆ ಎನರ್ಜಿ ಉಳಿಸ್ಕೊಂಡಿದ್ದಾರೆ. ಯಾವ ಹೊಸ ಹೀರೋಗೂ ಕಮ್ಮಿ ಇಲ್ಲ ಅನ್ನೋ ಹಾಗೆ ಆಕ್ಷನ್ ದೃಶ್ಯಗಳಲ್ಲೂ ಕೂಡ ನಟಿಸ್ತಿದ್ದಾರೆ. ಶಿವಣ್ಣನ ಎನರ್ಜಿ ಬಗ್ಗೆ ಮಾತನಾಡದೇ ಇರೋರೇ ಇಲ್ಲ.
ಎಷ್ಟೋ ಹೀರೋಗಳಿಗೆ ಇವರೇ ಸ್ಫೂರ್ತಿ. ಸಿನಿಮಾ ಕೆಲಸಗಳನ್ನ ಪಟಪಟ ಅಂತ ಮುಗಿಸೋದ್ರ ಮೂಲಕ shivanna ಫುಲ್ ಆಕ್ಟಿವ್ ಆಗಿದ್ದಾರೆ. ಇದರ ಜೊತೆಗೆ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡೋದರ ಮೂಲಕ ಜನರ ಹೃದಯವನ್ನ ಗೆದ್ದಿದ್ದಾರೆ. ಈಗಾಗಲೇ ಹಲವಾರು ಪ್ರಾಜೆಕ್ಟ್ಗಳಲ್ಲಿ shivanna ಬ್ಯುಸಿ ಆಗಿದ್ದು, ಇವರ ಮುಂದಿನ ಚಿತ್ರ ಯಾವುದು ಅಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಅದರ ಜೊತೆಗೆ ಇವರ ಜೊತೆಗೆ ಸಿನಿಮಾ ಮಾಡೋದಕ್ಕೆ ಅನೇಕ ನಿರ್ಮಾಪಕರು, ನಿರ್ದೇಶಕರು ಸಾಲುಗಟ್ಟಿ ನಿಂತಿದ್ದಾರೆ. ಈಗಾಗಲೇ 135ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಜನರನ್ನ shivanna ರಂಜಿಸಿದ್ದಾರೆ. kannada ಮಾತ್ರವಲ್ಲದೆ ಪರಭಾಷೆಯಲ್ಲೂ shivarajkumar ಅವರಿಗೆ ಬೇಡಿಕೆ ಸೃಷ್ಟಿಯಾಗಿದೆ. 2023ರಲ್ಲಿ ತೆರೆಕಂಡಂತಹ ರಜನಿಕಾಂತ್ ನಟನೆಯ ತಮಿಳಿನ ಜೈಲರ್ ಸಿನಿಮಾದಲ್ಲಿ shivarajkumar ಅವರು ಮಾಡಿದಂತಹ ನರಸಿಂಹ ಎಂಬಂತಹ ಪಾತ್ರ ಸಖತ್ ಕ್ರೇಜ್ ಸೃಷ್ಟಿಸಿತು. 2024ರ ಜನವರಿ 12ರಂದು ಬಿಡುಗಡೆಯಾದಂತಹ ಕ್ಯಾಪ್ಟನ್ ಮಿಲ್ಲರ್ ಚಿತ್ರದಲ್ಲಿ ಧನುಷ್ ಜೊತೆ shivarajkumar ಅವರು ತೆರೆ ಹಂಚಿಕೊಂಡಿದ್ರು. ಹೀಗೆ ಪರಭಾಷೆಯಿಂದ ಅವರಿಗೆ ಹಲವಾರು ಆಫರ್ಗಳು ಬರ್ತಾ ಇವೆ. ನಮ್ಮೆಲ್ಲರ ನೆಚ್ಚಿನ ಶಿವಣ್ಣನ ವೃತ್ತಿ ಬದುಕು ಇನ್ನಷ್ಟು ಆಶಾದಾಯಕವಾಗಿರಲಿ ಅಂತ ನಾವೆಲ್ಲ ಹಾರೈಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.